ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ನಲಿಕಲಿಗೆ ಸಂಬಂಧಿಸಿದಂತೆ ವಿಷಯ ಪರಿಸರ ಅಧ್ಯಯನ ಮೂರನೇ ತರಗತಿ, ಭಾಗ ಒಂದರಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಆಧರಿಸಿ ರೂಪಣಾತ್ಮಕ ಮೌಲ್ಯಮಾಪನ 2, 15 ಅಂಕಗಳಿಗೆ ಹೇಗೆ ನಾವು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೇಕಂಥೇಳಿ ನೋಡೋಣ. ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, 15 ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಫಸ್ಟ್ ಮೇನ್ ಕ್ವೆಶ್ಚನ್ 5 ಅಂಕಗಳಿಗೆ. ಇಲ್ಲಿ ಕಾಣ್ಬೋದು, ಸಂಬಂಧವನ್ನು ಗುರುತಿಸಿ ಉತ್ತರಿಸಬೇಕಾಗತ್ತೆ. ಇದಕ್ಕೆ 5 ಅಂಕ. ಎರಡನೇದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಂತಿದೆ. 2 ಪ್ರಶ್ನೆಗಳಿದ್ದಾವೆ, ಒಂದು ಪ್ರಶ್ನೆಗೆ 2 ಅಂಕದಂತೆ. ಮೂರನೇ ಮೇನ್ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ, 2 ಅಂಕಗಳಿಗೆ. ನಾಲ್ಕನೇ ಮೇನ್ ಪ್ರಶ್ನೆ, ಪ್ರಾಣಿಗಳ ವಾಸವನ್ನು ಗುರುತಿಸಿ ಅವುಗಳನ್ನು ವಿಂಗಡಿಸಿ ಬರೀಬೇಕಾಗತ್ತೆ. ಇದಕ್ಕೆ 4 ಅಂಕ. ನನ್ನ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.